ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಭಾನುವಾರ ಭಾನುವಾರ ಬೆಳಿಗ್ಗೆನೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಅಮ್ಮವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮವ್ರ ಮನೆ ಹೇಗಿದೆ ಅಂತ ನೋಡೋಣ. ಹಾಗೆ ನಮ್ಮಮ್ಮ ಇವತ್ತು ಬರೋಕ್ಕೆ ಹೇಳಿದರು. ತುಂಬ ದಿನ ಆಗೋಗಿತ್ತು ನಮ್ಮ ಅಮ್ಮವ್ರ ಮನೆಗೆ ಹೋಗಿ, ಅದಕ್ಕೆ ಇವತ್ತೆಲ್ಲ ಬನ್ನಿ ಅಂತ ಹೇಳಿದರು. ಅದಕ್ಕೆ ನಾನು ನನ್ನ ಮಗ ಇಬ್ಬರು ಹೋಗ್ತಾ ಇದ್ದೀವಿ. ವೀಡಿಯೋನ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಈಗ ನಾನು ನನ್ನ ಮಗ ಗಾಡೀಲೇ ಹೋಯ್ತಾ ಇದ್ದೀವಿ. ಅಮ್ಮನ ಮನೆ ಅಂದರೆ ದೂರ ಏನಿಲ್ಲ, ಬೆಂಗಳೂರೇ. ಒಂದು ಮುಕ್ಕಾಲು ಅವರ್ ಒನ್ ಅವರ್ ಆಗ್ಬೋದು ಅಷ್ಟೇ ನಮ್ಮ ಮನೆಯಿಂದ. ಅದಕ್ಕೆ ಗಾಡೀಲೇ ಹೋಯ್ತಾ ಇದ್ದೀವಿ. ಈಗ ಹೊರಟು, ಈಗ ತಾನೇ ಬೆಳಿಗ್ಗೆ ಹೊರಟು. ಈಗ ಬರೋ ಅಷ್ಟೊತ್ತಿಗೆ ನೋಡಿದ್ರೆ ನಮ್ಮಮ್ಮ ಎಲ್ಲ ಇಲ್ಲಿ ನಮ್ಮದು ಜಾಗ ಇದೆ ಈ ಕಡೆ. ಇದು ಸ್ವಂತ ಮನೆ ನಮ್ಮಮ್ಮಂದು, ನಾವು ಬಾಡಿಗೆ ಮನೇಲಿರೋದು. ಈ ಕಡೆ ಎಲ್ಲ ಖಾಲಿ ಜಾಗ ಇದೆ. ಅಲ್ಲೇ ನಮ್ಮಮ್ಮ ಏನೇ ಮಾಡಿದ್ರು ಒಲೆಯಲ್ಲೇ ಮಾಡೋದು. ಮನೆಗೆ ಮಾಡ್ಕೋಬೇಕು ಅಂದರೆ ನಮ್ಮ ಅಕ್ಕ ಗ್ಯಾಸಲ್ಲಿ ಮಾಡ್ತಾಳೆ. ಈಗ ನಮ್ಮಮ್ಮ ನಾವು ಹೋಗೋ ಅಷ್ಟೊತ್ತಿಗೆ ಬಿರಿಯಾನಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಬೆಳಿಗ್ಗೆನೇ ಹೋಗ್ಬಿಟ್ಟಿದ್ದೋ, ಬೆಳಿಗ್ಗೆನೇ ಬರೋಕ್ಕೆ ಹೇಳಿದ್ರು. ಒಂದು ಹತ್ತು ಗಂಟೆ ಹಂಗೆ ಹೋಗಿದ್ದೋ ನಾವೂನು. ಈಗ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡು ಬಿರಿಯಾನಿ ಮಾಡ್ತಾಯಿದ್ರು ಹೋಗೋಷ್ಟೊತ್ತಿಗೆ ಒಲೆ ಮೇಲೇ. ಅಂದರೆ ನಮ್ಮ ಅಕ್ಕ ಬಿರಿಯಾನಿ ಚೆನ್ನಾಗಿ ಮಾಡ್ತಾಳೆ. ಮೊದಲು ಅವಳು ಹೋಟ್ಲಿಕ್ಕಿದ್ಲು, ಸಖತ್ತಾಗಿ ಮಾಡ್ತಾಳೆ. ಬೇರೆ ಥರ ಬಿರಿಯಾನಿ ಎಲ್ಲ, ಇದು ಹೈದ್ರಾಬಾದಿ ಬಿರಿಯಾನಿ ಥರ ಮಾಡ್ತಾಳೆ. ಅವಳು ಮಾಡೋ ಥರ ನನಗೆ ಬಿರಿಯಾನಿ ಮಾಡೋಕ್ಕೆ ಬರೋಲ್ಲ, ಅದಕ್ಕೆ ಇವತ್ತು ವೀಡಿಯೋ ಮಾಡ್ಕೊತಾ ಇದ್ದೆ. ಹೆಂಗಿದ್ರು ಬಂದಿದ್ದೀನಿ ಅಂದ್ಬಿಟ್ಟು ನೋಡ್ಕೊತಾ ಇದ್ದೀನಿ ವೀಡಿಯೋ ಮಾಡ್ಕೊಂಡು. ಇವತ್ತು ಎರಡೂವರೆ ಕೆ ಜಿ ಎಷ್ಟಕ್ಕೇನೋ ಅವಳು ಬಿರಿಯಾನಿ ಮಾಡಿದ್ದಿದ್ದು. ಮೊದಲು ಎಣ್ಣೆ ಹಾಕ್ತಾಳೆ. ಎಣ್ಣೆ ಹಾಕ್ಬಿಟ್ಟು ಈ ಕಪ್ಪು ಮಾಮೂಲಿ ಮಸಾಲೆ ಸಾಮಾನು ಇರುತ್ತಲ್ಲ ಅಲ್ಲ, ಅದೆಲ್ಲ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಸೀಳು ಮಡಿಕೊಂಡಿರ್ತಾಳೆ. ಹಸಿಮೆಣ್ಸಿನ್ಕಾಯಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಮನೇಲೇ ಮಾಡ್ಕೊಳ್ಳೋದು, ಅಂಗಡಿಯಿಂದ ಏನು ತರಲ್ಲ ಅವಳು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಿ ಮಡಿಕೊಂಡಿರೋದು ಹಾಕ್ಬಿಟ್ಟು ಈರುಳ್ಳಿ ಚೆನ್ನಾಗಿ ಕೆಂಪಗಾದ್ಮೇಲೆ ಈ ಪುದೀನ ಕೊತ್ತಂಬರಿ, ಅವಳು ಮೆಂತ್ಯ ಸೊಪ್ಪು ಹಾಕ್ತಾಳೆ, ಆದರೆ ಮೆಂತ್ಯ ಸೊಪ್ಪು ಇರಲಿಲ್ವಂತೆ, ಸಿಕ್ಕಿಲ್ಲ. ಅದಕ್ಕೋಸ್ಕರನೇ ಬರೀ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಟೊಮೊಟೊ ಪೇಸ್ಟ್ ಮಾಡ್ಕೊಂಡು ರುಬ್ಬಿಟ್ಟು ಹಾಕ್ತಾಳೆ.
ಅದಕ್ಕೆ ಕೈಲಿ ಒಂದು ಬಟ್ಟೆ ಇಟ್ಕೋಬೇಕು.
ಅದಾದಮೇಲೆ ಟೊಮೊಟೊ ಎಲ್ಲ ರುಬ್ಬಿ ಮಡಿಕೊಂಡಿದ್ಲಲ್ಲ ಅದನ್ನೆಲ್ಲ ಹಾಕಬೇಕು, ಪೇಸ್ಟ್ ಮಾಡ್ಕೊಂಡಿರಬೇಕು. ಅದು ಹಾಕಾದ್ಮೇಲೆ ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡಬೇಕು.
ಯೂಸ್ ಮಾಡು, ಕನ್ನಡದಲ್ಲಿ ಮಾತಾಡ್ತವ್ರೆ.
ತೆಂಗಿನಕಾಯಿ, ಚಕ್ಕೆ, ಲವಂಗ ಅಂಟಿ ಅಂಟಿ ಸೇರಿ ಪೈನಿ ಎಲ್ಲಪ್ಪ.
ಎಲ್ಲ ಕಟ್ ಮಾಡಕ್ ಒಂದೊಂದು ಒರಿಜಿನಲ್ ವಾಯ್ಸ್ ಇದ್ರೆ ಚೆನ್ನಾಗಿ ಕಣ.
ಹಾಂ, ಅದಕ್ಕೇನೆ
ಹಾಂ,
ಸಬ್ಸ್ಕ್ರೈಬರ್ ಐನೂರು ಆಗೋರ.
ಐನೂರು ಮೇಲಾಯ್ತು.
ನೀನು ಫೋನ್ ತಗೊಂಡು ನೀನು ಸಬ್ಸ್ಕ್ರೈಬ್ ಮಾಡೋ. ಬರೀ ಅಡುಗೆ
ಅದಾದಮೇಲೆ ಅವಳು ಇನ್ನೊಂದು ಮಸಾಲೆ ಹಾಕಿದ್ಲು ನೋಡಿದ್ರಲ್ಲ, ಅದು ತೆಂಗಿನಕಾಯಿ, ಚಕ್ಕೆ, ಲವಂಗ ಬರೀ ಅಷ್ಟು ಮಾತ್ರ. ಅದನ್ನು ರುಬ್ಕೊಂಡು ಅದು ಫುಲ್ಲು ನೈಸ್ ಪೇಸ್ಟ್ ಥರ ಮಾಡ್ಕೊಂಡು ಅದನ್ನು ಹಾಕಿದ್ಲು. ಇವಾಗ ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇಲ್ಲೇ ಸ್ಟಾಪ್ ಮಾಡ್ಕೊಂಡು ಮಾಡ್ಕೊಂಡು ಅವಾಗ ಅವಾಗ ಮಾಡಿರೋದು.
ನಾನು ಹಂಗೆ ಮಾಡಲ್ಲ.
ಏನದು?
ಮನು.
ಮಸಾಲೆ ಒಳಗೆ ಹಾಕ್ಬಿಡ್ತೀನಿ ಇವಾಗ.
ಬಾಕು.
ಅವ್ರ್ಯಾರು ಹಾಕಲ್ಲ, ನಾನು ಹಾಕಲ್ಲ, ಮಾಡ್ಕೊಡು. ಒಂಚೂರು ಏನೋ ಗೊತ್ತಾಗಲ್ಲ ಅನ್ಕೊಂಡು.
ಈಗ ಖಾರಕ್ಕೆ ಒಣಗಿದ ಮೆಣಸಿನ್ಕಾಯಿ ಪೇಸ್ಟು, ಒಣಗಿದ ಮೆಣಸಿನ್ಕಾಯಿನ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ರುಬ್ಬಿಟ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿರೋದು. ಅಂದರೆ ಅವ್ರ ಮನೇಲೆಲ್ಲ ಖಾರ ತಿಂತಾರೆ, ನಾವ್ಯಾರು ಖಾರ ತಿನ್ನಲ್ಲ. ಅವ್ರಿಗಾಗಿದ್ರೆ ಸ್ವಲ್ಪ ಜಾಸ್ತಿ ಖಾರ ಹಾಕಿ ಮಾಡ್ಕೊಂಡಿರ್ತಾಯಿದ್ರು, ನಮಗೋಸ್ಕರ ಕರೆಕ್ಟಾಗಿ ಮಾಡಿದರು. ಖಾರ ಸ್ವಲ್ಪ ಕಮ್ಮಿನೇ ಹಾಕಿ ಚೆನ್ನಾಗಿತ್ತು.
ಚಿಕನ್ ಮಸಾಲ ಹಾಕ್ತವ್ರೆ, ಅಲ್ಲಿ ಕೋಳಿ ಕೂಗ್ತಿದ್ದೆ, ಕೋಳಿ ಕಟ್ ಮಾಡ್ತೀನಿ ಇವಾಗ. ಆ ಕೋಳಿ ಕಟ್ ಮಾಡಕ್ ಕಾಯ್ತಾ ಇದೀನಿ ನೋಡಿ ಫ್ರೆಂಡ್ಸ್.
ಜೋರ್ಗ
ನೀರಲ್ಲಿ ಇದು ಹಾಕ್ಬೇಕಂತೆ, ಆಮೇಲೆ ನೀರು ಅಜೀಬ್ ಆಗುತ್ತಂತೆ.
ಏ ರುಚಿ ಬರುತ್ತೆ ಅಂತ.
ಏನ್ ಬರುತ್ತೆ?
ರುಚಿ, ಟೇಸ್ಟ್, ರುಚಿ ಬರುತ್ತೆ ಅಂತ.
ಇನ್ನೊಂದ್ಸಲಿ ಹೇಳು.
ಅಯ್ಯೋ ಮರ್ತೆ, ನಮ್ಮ ಮನೇಲಿ ಬಿರಿಯಾನಿ ಎಲ್ಲ ಈಗ ಗ್ಯಾಪ್ನಕ್ಕೆ ಬತ್ತೈತೆ ಅದ.
ಇಲ್ಲಿಲ್ವಾ? ಉಪ್ಪು, ಖಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಕಾಲಿಫ್ಲವರ್
ಇದು
ಮೈದಾ ಹಿಟ್ಟು
ಮೈದಾ ಹಸಿಟ್ಟು.
ಹಾಕ್ಬೇಡ, ಆಗ್ಲೇ ಹಾಕಿರೋದು.
ನೀನೆ ಹಾ ಏ ಆ ಪೀಸ್ಲು
ಇದೇ ಇದು ಫ್ರೈಗೆ.
ಹಾ ఏ
ಅದೇ ಆಮೇಲೆ ಮಾತಾಡ್ತೀನಿ,
ಇಲ್ಲ ಬಿಡೆ ಕಾಂಪ್ಲೆಕ್ಸ್ ತರ
ಆಮೇಲೆ ಮಾತಾಡ್ತೀನಿ ನಿಮಗೆ.
ಅವನು చేస్తాను
ಹಾಕ್ರಿ ಚಿಕನ್.
ಎಷ್ಟು ಕೆ ಜಿ ಚಿಕನು?
ಮೂರು ಕೆ ಜಿ.
ಅದಕ್ಕೆ ಪುಕ್ಕ ಅದು ಎಲ್ಲ ಮಸಾಲೆಗೆ ಹಾಕೋದು. ಸ್ಟಾಪ್ ಮಾಡಿ ಲಾಸ್ಟಿಗೆ ಉಪ್ಪು ಇದು ಮಾಡಿ.
ಮೂರು ಕೆ ಜಿ ಫಿನಿಶಿಂಗ್ ಟಚ್ ಬತ್ತೈತೆ.
ಸ್ವಲ್ಪ ಅವನೇ ನೀರು ಕಡಿಮೆ.
ಈ ಕಡೆ ಯಾಕೆ ಎತ್ತಿಕ್ಕಿರೋದು ಈ ಸೈಡಲ್ಲಿ?
ಇದು ಚಿಕನ್ ಮಸಾಲ.
ಅದು ಚಿಕನ್ ಮಸಾಲೆ.
ಚಿಕನ್ ಮಸಾಲೆ ಸಾಕಾಗುತ್ತಾ ಅದು?
ಹ್ಞೂ ಅಷ್ಟೇ.
ಇನ್ನೂ ಇದೆಯಲ್ಲ ಚಿಕನ್ ಮಸಾಲೆ ಇದೆ ಇನ್ನ.
ನೋಡಿ, ಕಬಾಬ್ ಕಳ್ಸಿದ ಇಲ್ಲಿಗೆ ಮುಕ್ತಾಯ. ಧನ್ಯವಾದ.
ಹಾಂ,
ಚಿಕ್ಕಿ ಕೊಡು, ನಾನು ಎಲ್ಲಾರನ್ನೂ ಪರಿಚಯ ಮಾಡ್ಸ್ಕೊ ಬರ್ತೀನಿ.
ನೀಟಾಗಿ ಎಲ್ರೂ ಮಾಡ್ಸ್ಕೊಬಾ, ದೊಡ್ಡಪ್ಪ ದೊಡ್ಡಮ್ಮನಿಂದ ಮಾಡ್ಸ್ಕೊಬಾ.
ಎಲ್ಲಾರನ್ನೂ ಮಾಡ್ಸ್ಕೊ ಬರ್ತೀನಿ. ಇವರು ನಮ್ ದೊಡಮ್ಮ, ಇವರು ನಮ್ ದೊಡ್ಡಪ್ಪ, ಇವರು ನಮ್ ದೊಡ್ಡಮ್ಮ, ಇವರು ನಮ್ ದೊಡ್ಡಪ್ಪ.
ಮುಂದಕ್ಕೋ
ಎಲ್ಗೋದ್ರು ಒಟ್ಟಿಗೆ ಹೋಗ್ತಾರೆ, ಮದ್ವೆಗೆ ಹೋದ್ರು ಎಲ್ಗೋದ್ರು ಅಷ್ಟೇ. ಇವ್ರನ್ನ ಎಲ್ಲಾರು ಕರಿಯೋದೇನಂತ ಏನಂತ ಕರೀತಾರೆ ದೊಡ್ಡಮ್ಮ? ಜನ್ಮದ ಜೋಡಿಗಳು. ಅವನು ತೋರ್ಸ್ ಅಲ್ವಾ, ಜನುಮದ ಜೋಡಿಗಳು. ನಾವು ಕರೆಯೋದ್ ಹಂಗೇನೆ, ನಾವೆಲ್ಲರೂ ಇಡೀ ಫ್ಯಾಮಿಲಿ ಹಾ ಆದರ್ಶ ದಂಪತಿಗಳು, ಜನುಮದ ಜೋಡಿಗಳು, ಜೋಡಿ ಅಕ್ಕಿಗಳು ಅಷ್ಟೇ. ಇವ್ರು ನಮ್ಮ ಅಜ್ಜಿ. ಇವರು ಸ್ವಲ್ಪ ಖಾರ ಸ್ವಲ್ಪ ಸ್ವೀಟು, ಅಂದ್ರೆ ಜಾಸ್ತಿ ಬೈತಾನೆ ಇರ್ತಾರೆ, ಆದ್ರೆ ಪರವಾಗಿಲ್ಲ, ಒಂದ್ ಸ್ವಲ್ಪ ಪ್ರೀತಿ ಐತಷ್ಟೇ, ಜಾಸ್ತಿ ಏನ್ ಪ್ರೀತಿ ಇಲ್ಲ.
ಹ್ಞೂ
ಹಾಯ್ ಹೇಳಜ್ಜಿ. ಹಾಯ್. ಹ್ಮ್ ತಬ್ಕೋ. ಇವಳಂದ್ರೆ ನಂಗೆ ತುಂಬಾ ಇಷ್ಟ, ಆದ್ರೆ ಜಾಸ್ತಿ ಕೂಗಾಡ್ತಾಳಷ್ಟೇ, ಆದ್ರೆ ಇಷ್ಟ.
ಯಾವಾಗಲೂ ಕಿತ್ತಾಡ್ತಾ ಇರ್ತೀರಲ್ವಾ?
ಟ್ವೆಂಟಿ ಫೋರ್ ಅವರ್ಸ್ ಅದು ನಮ್ಮ ಮನೇಲಿ ಜಗಳ ಇಲ್ಲ ಅಂದ್ರೆ ಮನೆ ಅವತ್ ದಿನಾನೇ ಮುಗಿಯಲ್ಲ, ಆ ದಿನಾನೇ.
ಕಿತ್ತಾಡ್ ಹಾಂ, ಮನೆ ಥರ ಇರಲ್ಲ. ಹೌದಾ? ಏ ಜೋ ಕೇಳಿಸ್ತಾ ಇಲ್ಲ ಕಣೆ.
ಇವನು ನಮ್ಮ ಅಣ್ಣ,
ಹಾಂ
ಹೇಳ ಅಲ್ಲ, ಅವಳು ಅಜ್ಜಿಗೆ ಹೇಳ್ದಾಗ ಹಿಂಗೆ ಹೇಳ, ಪರವಾಗಿಲ್ಲ.
ಹಾಂ, ಅವನ ಬಗ್ಗೆ ಏನು ಅನ್ಸ ಏನು ಅನ್ಸುತ್ತೆ ಹೇಳು?
ಬಿಲ್ಡಪ್ ರಾಜ ಅಂತ ಹೇಳ.
ಇವನು ನಮ್ಮ ಅಣ್ಣ, ಬರೀ ಬೈತಿರ್ತಾನೆ, ಬರೀ ಬಿಲ್ಡಪ್ಪು, ಯಾವಾಗ ನೋಡ್ರು ವಿಡಿಯೋ ವಿಡಿಯೋ ಅಂತ ಸಾಯ್ತಿರ್ತಾನೆ.
ಹಾಂ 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 ಹಾಂ,
ಆದ್ರೆ ಇವನೇನು ಮಾಡಲ್ಲ, ಆದ್ರೆ ಬರೀ ಶೋ. ಅಮ್ಮಂದಿರು ಇವರು ನಮ್ಮ ಅಮ್ಮ, ಇವರು ನಮ್ಮ ಚಿಕ್ಕಿ. ಜಾಸ್ತಿ ಕನೆಕ್ಷನ್ ಇರೋದು ಇವ್ರ ಜೊತೆ, ಇವ್ರ ಜೊತೆ ಸ್ವಲ್ಪ ಕಡಿಮೆ, ಯಾಕಂದ್ರೆ ನಮ್ಮಮ್ಮ ಜಾಸ್ತಿ ಮಾತಾಡ್ಸಲ್ಲ ನನ್ನ ಜೊತೆ. ಆದ್ರೆ ಎಲ್ಲಾನು ಶೇರ್ ಮಾಡ್ಕೋತೀನಿ ಇಬ್ರ ಹತ್ರನು.
ಜಾಸ್ತಿ ಒಟ್ನೊಳಗೆ ಎಲ್ಲ ಹೇಳ್ಕತ್ತಾಳ ನನ್ನ ಹತ್ರ, ಏನು ಮುಚ್ಚು ಮರೆ ಏನೂ ಇಲ್ಲ.
ಇಬ್ರು ಇಬ್ರು ಬೆಸ್ಟ್ ಫ್ರೆಂಡ್ಸ್ ತರ ಎಲ್ಲಾನು ಹೇಳ್ಕೊತೀನಿ, ಏನು ಮುಚ್ಚಿರಲ್ಲ ಇಬ್ರ ಹತ್ರ, ಬೆಸ್ಟ್ ಫ್ರೆಂಡ್ಸೇ. ಇವನು ನಮ್ಮ ಅತ್ತೆ ಮಗ, ಜಾಸ್ತಿ ಕನೆಕ್ಷನ್ ಇಲ್ಲ, ಆದ್ರೆ ಅವಾಗ ಅವಾಗ ಬರ್ ಬರ್ತಿರ್ತಾನೆ ಹೋಗ್ತಿರ್ತಾನೆ, ಒಂದ್ ಸ್ವಲ್ಪ ಫ್ರೆಂಡು,
ಹ್ಞೂ, ಸ್ವಲ್ಪ ಏನು ಜಾಸ್ತಿನೇ ಫ್ರೆಂಡು ಅಂತೇಳಿ.
ಆ ಜಾಸ್ತಿನೇ ಫ್ರೆಂಡು.
ಏನ್ ಅರ್ಜೆಂಟ್ ಏನಿಲ್ವಲ್ಲ ಬಿಡ.
ಅವ್ನು ಚಿಂಟು ಹೋಗ್ಬೇಕಂತಲ್ಲ ಕೆಲ್ಸಕ್ಕೆ. ಏ ಅವ್ನು ಕೆಲ್ಸಕ್ಕೆ ಹೋಗಿ ಟೈಮ್ ಆಗುತ್ತೆ ಹೋಗು.
ಇಲ್ಲ, ಎರಡು ಅವರ್ ಐತೆ, ಹೋಗಮ್ಮ.
ಹ್ಞೂ
ಹೇ
ಕಷ್ಟಪಟ್ಟು ಮಾಡ್ತಿದ್ದ ನಾನಲ್ವೇನಾ?
ಹಾಂ ಹಾಂ,
ಎತ್ತಿನ ಎಲ್ಲೋ ಗೊತ್ತಿಲ್ಲ ಚಮ್ಮ.
ಎತ್ತು.
ಹೆಂಗಿರು ಬಿರಿಯಾನಿ ತಿನ್ನಲ್ಲ, ಏನೋ ಕಷ್ಟಪಡ್ತಾ ಇದೀಯ.
ಮೆತ್ಕೆ ಮೆತ್ಕೆ.
ಸಾಕಿರ್ಲಿ ಬಿಡಷ್ಟು ನೀರು ಇಕ್ಕು ಅದ್ರ ಮೇಲೆ. ಹಾಂ, ಫಸ್ಟ್ ಮಸಾಲೆ ಹಾಕಿ. ಇದನ್ನ ಎತ್ತಿ ಈ ತಪ್ಪಲೆದು ಇದನ್ನ ಎತ್ತು ಅದಕ್ಕೆ ಹಾಕು.
ಅದಕ್ಕೆ
ಇದನ್ನ ಅದಕ್ಕೆ
ಅದನ್ನೇ ಅದ್ರೊಳಗೆ ಸೂರ್ಯ
ಇದ್ರೊಳಗ
ಅಂತ ಒಳಗಡೆ.
ಏನದು?
ಹಿಂಗೆ ಎಲ್ಲ ಗುಡ್ಸಾಕು. ಇದು ಬೆಂದೈತ?
ಬಾ ನೀನು ಅನ್ನ ಹಾಕು ನೋಡು.
ಮಸ್ತು ಮಸ್ತು.
ನಾನು ಬಂದು ಹಾಕ್ತೀನಿ. ನಾನು ಹಂಗೆ ಸೊಪ್ಪು ಕೊಡೋದು ಕಣ ಹೋದಾಗೆಲ್ಲ.
ನಾನು ನಾನು ಅವನು ಬೇರೆ ಮಮ್ಮಿ.
ಹಾಂ, ಕ್ಲೀನಾಗಿ ಕೆಳಗಡೆಯಿಂದ ಕಳಿಸು. ಇಲ್ಲ, ಇದು ಹಾಕ್ಬಿಡ್ತೀನಿ ಒಂಚೂರು.
ಏ ಇದು ಕೊಡು, ತಿರ್ಗ್ಸೋದು ಕೊಡು ಜಲ್ದಿ.
ತಿರ್ಸೋದಲ್ಲಿ ಬೇಕಮ್ಮ.
ಏ ನನಗೇನು ಕೊಡು, ಬರ್ತೈತೆ ಅಂತನಾ?
ಹ್ಞೂ
ಇಲ್ಲ, ನಾನು ಹೆಂಗೆ ಕೇಳೋರು? ಏನೋ ಚೆನ್ನಾಗಿ ಕಾಣಿಸ್ತಿದಪ್ಪ ಕಲರ್.
ಎಲ್ಲ ಇದು ಮಾಡ್ಬೇಕು ಕಣೋ.
ಮಾಡ್ತೀನಿ ಬಿಡಜ್ಜಿ, ತಲೆ ಕೆಡ್ಸ್ಕೊಬ್ರ.
ದಪ್ಪ ದಪ್ಪ ಆಗ್ಬಿಡ್ತು ಕಬಾಬು.
ಎಲ್ಲಿರೋದೆಲ್ಲ ನೀನು ಇನ್ನ ಮೇಲಕ್ಕೆ ಮಾಡ್ತಾ ಇದ್ಯಾ?
ಮತ್ತೆ ಮೇಲೆ ಇದೆಲ್ಲ ತೊಳಪೊಳಿಕೆ
ಸುಡ್ತೈತೆ.
ಬಿಸಿನೀರ್ ಕಾಯಿಸ್ಕೊತ ಊರಜ್ಜಿಗೆ.
ಇನ್ನೊಂದಿಲ್ಲಿ ಬಟ್ಟೆ
ಇದೆಲ್ಲ ಇಲ್ಲೇ ಇತ್ತಲ್ಲೋ.
ಕೊಡ್ತಾರಂತೆ ಬುಡಾಜಿ.
ಬಿರಿಯಾನಿ ತಿಂತೀರಾ? ಇನ್ನೊಂದು ಐದು ನಿಮಿಷ ಓಪನ್ ಮಾಡ್ತೀನಿ, ತಿನ್ಕೊಂಬಿಡಿ.
ಅಲ್ಲ, ಇದ್ರ ಮೇಲೆ ಮಾಡ್ಬೇಕಿಲ್ಲ.
ಬಿರಿಯಾನಿ ಕತೆ ಫಿನಿಶ್. ಹಾಯ್ ಬಾಯ್. ನಾವು ಕೇಳ್ ಜಾಗ ನೋಡ.
ಎಲೆ ತುಂಬ ಇರ್ಲಿ ಊಟ.
ಹ್ಞೂ
ಹತ್ತು ಎಲೆ
ಏ ನಿಮ್ಮ ಎಲೆ ಮೇಲೆ ಎಲ್ರಿಗೂ ಇಡ ಈಡಾಕಿರ್ಲಿ.
ಅಜ್ಜಿ, ನಮ್ಮ ಮುತ್ತಜ್ಜಿ ಅಂದ್ರೆ ನಮ್ಮ ಅಜ್ಜಿಯವ್ರ ಅಮ್ಮ.
ಹ್ಞೂ
ಆ ಇವರು ತುಂಬಾ ಸಖತ್ತಾಗಿ ಆಡಿರ್ತಾರೆ. ಇವ್ರು ತುಂಬಾ ಸ್ಟ್ರಾಂಗ್ ಇದ್ದಾರೆ ನಮ್ಕಿಂತ.
ಹ್ಞೂ
ಅಂದ್ರೆ ನನ್ಕಿಂತ ಇವರೇ ಸ್ಟ್ರಾಂಗ್ ಇದ್ದಾರೆ ಈಗ್ಲೂನು. ಅಲ್ಲೂನು ಅಷ್ಟೇ, ನಂಗೆ ಅಗ್ಯಕ್ಕಾಗಲ್ಲ, ಇವ್ರಿಗೆ ಅಗ್ಯಕ್ಕೆ. ಹಾ, ಇವ್ರಿಗೆ ತೊಂಬತ್ತು ವರ್ಷ ಆಯ್ತು.
ಸ್ವಲ್ಪ
ಇವ್ರ ಇವ್ರ ಕೆಲ ಹಾಡು ಆಡಿಸ್ತೀನಿ ಆಯ್ತಾ? ಅವ್ರಿಗೆ ಗೊತ್ತಿಲ್ಲ, ವಿಡಿಯೋ ಮಾಡೋದ್ ಗೊತ್ತಾದ್ರೆ ಬೈತಾರೆ. ಅಜ್ಜಿ
ಗಂಟ್ಲು ಯಾವ ಕಾಲ ಆಗದ
ಪರವಾಗಿಲ್ಲ ಆಡಜ್ಜಿ,
ಸುಮ್ಮನೆ ಖಾಲಿ ಆಗ್ಬಿಡ್ತು.
ಕೊಯ ಕೊಯ ಅಂದ್ರೆ ಚೆನ್ನಾಗಿ ಬರ್ತದ.
ಪರವಾಗಿಲ್ಲ ಆಡಜ್ಜಿ.
ಹೇಳ್ತೀನಿ ಸುಮ್ಮನೆ.
ಏ ಆಡಜ್ಜಿ, ಆಡ.
ಇನ್ನೊಂದು ಎರಡ್ ಲೈನ್ ಅಂತೆ ಆಡ್ಬಿಡತ್ತ, ಜಾಸ್ತಿ ಇಲ್ಲ.
ಇಲ್ಲ, ಎರಡೇ ಲೈನ್ ಸಾಕು, ಎರಡೇ ಲೈನ್ ಸಾಕು.
ಎರಡ್ ಲೈನು ಹಿಡಿದ್ಮೇಲೆ ವಿದ್ಯೆ ಕಲ್ಸಿದ ನಮ್ಮ ಗುರುವಿನ, ವಿದ್ಯೆ ಕಲ್ಸಿದ ನಮ್ಮ ಗುರುವಿನ ಪಾದಕ್ಕೆ ಬುದ್ಧಿಯಿಂದಲೇ ತಾಲಿ ತಾಳಿ ತಾಳಿ
ಬುಟ್ಟಿ ಸಗಿ ಹುಷಾರು. ದೊಡ್ಡಮ್ಮಂಗೆ ಕರಿ ಮಾಡಿ ನೋಡ್ಕೊಳ್ಳೋದು.
ಕೈಲಿ ಮತ್ತಿಲ್ಲ ಬಿಡಿ.
ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದು ಏನ್ ಪೇಳಿ, ಓ ಹೆಣ್ಣಿನ ಬಾಳಿಗೆ ಇದು ಏನ್ ಪೇಳಿ.
ಇದೇ ಕಡೆ ಕೂತಿ ತುಂಬ ಮಾಡ್ಗಿಟ್ಬಿಟ್ಟಿ.
ಯಾರು ಪಿಸ ತರಿಸಿದ?
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದು ಏನ್ ಪೇಳಿ, ಓ ಹೆಣ್ಣಿನ ಬಾಳಿಗೆ ಇದು ಏನ್ ಪೇಳಿ. ಕನ್ನೆ ಪುರುಷರ ಬಯಸಿದ ಹೆಣ್ಣು, ಮೇಲೆ ಬಿದ್ದರೆ ಗಂಡನ ಕಣ್ಣು, ಕಿತ್ತೆಸೆಯುವನು ಮುತ್ತಿನ ತಾಲಿ, ಬೀದಿಲಿ ತಿರಗ ಒಳಿ ಒಳೆ ಪೋಲಿ. ತಾಳಿ ತಾಳಿ ಚಿನ್ನದ ತಾಲಿ, ಹೆಣ್ಣಿನ ಬಾಳಿಗೆ ಇದು ಏನ್ ಪೇಳಿ, ಓ ಹೆಣ್ಣಿನ ಬಾಳಿಗೆ ಇದು ಏನ್ ಪೇಳಿ. ತಂಗಮ್ಮದೀರೆ ನನ್ನ ಮತ ಕೇಳಿ, ಇದನ್ನು ಹರಿತು ನೀವು ಚೆನ್ನಾಗಿ ಬಾಳಿ. ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದು ಏನ್ ಪೇಳಿ, ಓ ಹೆಣ್ಣಿನ ಬಾಳಿಗೆ ಇದು ಏನ್ ಪೇಳಿ.
ಅಜ್ಜಿ.
ಓಟ.
ನಮ್ಮ ಅಜ್ಜಿ ಮೊದಲು ತುಂಬ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು. ಇವಾಗ ಸ್ವಲ್ಪ ಹಾಡೋಕ್ಕೆ ಕಷ್ಟ ಆಗುತ್ತೆ ಅವ್ರಿಗೆ. ಕತೆಗಳು ಅಷ್ಟೇ, ಎಷ್ಟು ಕತೆ ಹೇಳಿದ್ದಾರೆ ಅಂದರೆ ನನಗೆ ಈಗಲೂ ನಾನು ಯಾವೂ ಅಷ್ಟು ಮರ್ತಿಲ್ಲ, ಒಂದೊಂದು ಮರ್ತೋಗಿದ್ದೀನಿ. ನಂಗೆ ಅಜ್ಜಿ ಹೇಳಿರೋ ಕತೆಗಳಾಗಲಿ ಹಾಡುಗಳಾಗಲಿ ನಂಗೆ ತುಂಬ ಇಷ್ಟ. ಅವ್ರಿಗೆ ನೋಡಿ ಇವತ್ತಿನವರ್ಗು ನಮ್ಮ ಅಮ್ಮಂಗೆ ಅಲ್ಲೆಲ್ಲ ಉದುರೋಗೈತೆ, ಆದರೆ ನಮ್ಮ ಅಜ್ಜಿಗೆ ಇವಾಗ ತೊಂಬತ್ತು ವರ್ಷ ಆದ್ರೂ ಇನ್ನೂ ಒಂದಲ್ಲೂ ಉದುರಿಲ್ಲ. ಚೆನ್ನಾಗಿ ಗಟ್ಟಿ ಮುಟ್ಟಿಯಾಗಿದ್ದರೆ ಅವ್ರಿಗಿರೋ ಶಕ್ತಿ ನಮಗಿಲ್ಲ ಇವಾಗ ಹೇಳಬೇಕು ಅಂದರೆ. ಎಷ್ಟು ಅವ್ರಿಗೆ ವೀಡಿಯೋದಲ್ಲಿ ಈ ಥರ ವೀಡಿಯೋ ಮಾಡೋದು, ಈ ಫೋಟೋ ಹಿಡಿಸ್ಕೊಳ್ಳೋದು ಇದೆಲ್ಲ ಇಷ್ಟ ಆಗಲ್ಲ ಅವ್ರಿಗೆ. ಅದಕ್ಕೆ ಅವ್ರಿಗೆ ಗೊತ್ತಿಲ್ದಂಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ಆಮೇಲೆ ಲಾಸ್ಟಲ್ಲಿ ನೋಡಿಬಿಟ್ರು ಅವರು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಂತ. ಈಗ ಅಡುಗೆ ಎಲ್ಲ ಆಯಿತು. ಬಿಸಿಲಾಗೋಗಿತ್ತು. ನನಗೆ ಈ ಥರ ಒಳಗಡೆ ಎಲ್ಲ ಕುತ್ಕೊಂಡು ಅಷ್ಟು ಊಟ ಮಾಡೋಕ್ಕೆ ಇಷ್ಟ ಆಗಲ್ಲ, ಈ ಥರ ಹೊರಗಡೆನೇ ನಂಗೆ ತುಂಬ ಇಷ್ಟ ಆಗುತ್ತೆ. ಮೊದಲು ಇಲ್ಲೆಲ್ಲ ತೋಟ ಮಾಡಿದ್ದು, ಇವಾಗೆಲ್ಲ ಒಣಗೋಗಿದೆ ಗಿಡಗಳೆಲ್ಲ. ಹಂಗೂ ಬಾಳೆ ಒಂದೆರಡು ಬಾಳೆ ಗಿಡ ಐತೆ ಅಷ್ಟೇನೇನೆ. ಅದಕ್ಕೆ ಇದು ನನ್ನ ಮಗ ಗಣೇಶ ಕೂರಿಸ್ತಾನಲ್ಲ, ಆ ಟಾರ್ಪಲ್ಗಳಿದ್ದು ಅದನ್ನೇ ತಗೊಬಂದ್ಬಿಟ್ಟು ಇವಾಗ ನೆರಳು ಮಾಡ್ಕೊತಾ ಇದ್ದೀವಿ.
ಮಂಡ್ಯದಿಂದ ಮಂಡ್ಯದಿಂದ ಓಡಿ ಬಂದ ಕಳ್ಳ ಗೋವಿಂದ, ಐಕ್ಳು ದೂರ ಇರಿ ಸ್ವಲ್ಪ.
ನೋಡಿ ಫ್ರೆಂಡ್ಸ್, ಫಸ್ಟು ನಿಮಗೋಸ್ಕರ ಕಬಾಬಿಂದ ಸ್ಟಾರ್ಟ್ ಮಾಡ್ತಾ ಇದೀನಿ. ಫಸ್ಟು ಸ್ಪೈಸಿಸ್ ಕಬಾಬ್, ಸೆಕೆಂಡು ತುಂಬ ಗಮ್ಮ ಅಂತೈತೆ. ಬಿರಿಯಾನಿ ಮಾತ್ರ ಸೂಪರ್ ಆಗೈತೆ, ಬೇಕಾದ್ರೆ ನೀವು ನೋಡ್ಬೋದು. ನೋಡಿ ಪೀಸು ಸಕ್ಕತ್ತಾಗಿ ಬಂದೈತೆ. ಅದು ನೆಕ್ಸ್ಟು ಫಸ್ಟೇ ರೆಡಿ ಮಾಡ್ಕೊಂಡಿರೋ ಸೌತೆಕಾಯಿ, ನಿಂಬೆಹಣ್ಣು, ಇದು ಈರುಳ್ಳಿ ಗೊತ್ತಿರುತ್ತೆ ಅನ್ಕೋತೀನಿ, ಚಿಕನ್ ಗ್ರೇವಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾರೆ ಇರುತ್ತೆ, ಸಕ್ಕತ್ತಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೋಡ್ತಾ ಇರಿ, ತಿನ್ನೋದನ್ನು ನಿಮಗೆ ಲೈವ್ ಕೊಡ್ತೀನಿ. ಒಂದು ವರ್ಷ ಬಿಟ್ಕೊ ಬಂದವ್ರು ನಮ್ಮ ಚಿಕ್ಕಮ್ಮ, ಅದಕ್ಕೋಸ್ಕರ ನಮ್ಮ ನಮ್ಮ ಅಜ್ಜಿ ಈ ಥರ ಮಾಡ್ಸವ್ರೆ. ಒಂದ್ಸಲ ನಮ್ಮ ಅಜ್ಜಿನ ತೋರಿಸ್ಬಿಡ್ತೀನಿ ನೋಡ್ರಿ, ಅದಕ್ಕೋಸ್ಕರ ಮಾಡ್ಸಿರೋದು.
ಹ್ಞೂ ಹ್ಞೂ
ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ಐಕಾನ್ ಹಾಕಿ. Thank you. ಹಾಗೆ ಪೈ
ನಾನು ಜಾಸ್ತಿ ನಮ್ಮ ಅಮ್ಮನ ಮನೆಗೆ ಬರಲ್ಲ, ಅಪರೂಪಕ್ಕೆ ಬರೋದು. ಅದು ಜಾಸ್ತಿ ಹಿಂಸೆ ಮಾಡ್ತಾಯಿದ್ರು ಬಾ ಅಂತ, ಅದಕ್ಕೋಸ್ಕರನೇ ಇವತ್ತು ಬಂದಿರೋದು. ನಾನು ತುಂಬ ದಿನ ಆಗಿತ್ತು ನಾನ್ ವೆಜ್ ಮಾಡಿಲ್ಲ ಮನೇಲಿ. ನನ್ನ ಮಗ ಶಬರಿಮಲೆಗೆ ಹೋಗಿದ್ದ, ನಾನು ಮಾ ಓಂ ಶಕ್ತಿಗೆ ಮಾಲೆ ಹಾಕ್ಕೊಂಡಿದ್ದೆ. ಅದರಿಂದ ನಮ್ಮಮ್ಮ ಇವತ್ತು ನನಗೋಸ್ಕರನೇ ಈ ಥರ ಮಾಡಿರೋದು. ಇವರೆಲ್ಲ ನನ್ನ ಫ್ಯಾಮಿಲಿನೇ. ನನ್ನ ಫ್ಯಾಮಿಲಿ ಅಂದರೆ ನಮ್ಮ ಮೂರು ಜನ ಹೆಣ್ಮಕ್ಳು, ದೊಡ್ಡಕ್ಕನ ಮಕ್ಕಳಿಬ್ಬರು, ಚಿಕ್ಕಕ್ಕನ ಮಕ್ಕಳಿಬ್ಬರು. ದೊಡ್ಡಕ್ಕಂಗೆ ಇಬ್ಬರು ಗಂಡು ಮಕ್ಕಳು, ಚಿಕ್ಕಕ್ಕಂಗೆ ಇಬ್ಬರು ಹೆಣ್ಮಕ್ಳು. ಅರುಣ, ಮೋನ ಅಂತ. ಹೆಣ್ಮಕ್ಳ ಹೆಸರು ಪವಿತ್ರ, ಶ್ರುತಿಕಾ ಅಂತ. ಹಾಗೆ ನಮ್ಮ ಚಿಕ್ಕಮ್ಮನ ಮಗನೂ ಬಂದಿದ್ದ, ಅವನ ಹೆಸರು ರಾಕೇಶ್ ಅಂತ. ಆದರೆ ನಾವೆಲ್ಲರೂ ಚಿಂಟು ಅಂತಲೇ ಕರೆಯೋದು. ನಮ್ಗೆ ರಾಕೇಶ್ ಅಂದರೆ ಗೊತ್ತೇ ಆಗಲ್ಲ, ಚಿಂಟು ಅಂದ್ರೇ ಗೊತ್ತಾಗೋದು. ಹಾಗೆ ನಮ್ಮ ಅಜ್ಜಿನೂ ಬಂದಿದ್ದರು. ಈ ಥರ ಎಲ್ಲ ಒಟ್ಟಿಗೆ ಸೇರಿ ನಾವು ಈ ಥರ ಊಟ ಮಾಡೋದೇ ಖುಷಿ. ಇವತ್ತು ಸಂಡೇ ಹೆಂಗೋಯ್ತು ಅನ್ನೋದೇ ಗೊತ್ತಾಗಿಲ್ಲ ನನಗೆ. ಅಡುಗೆ ಅಂತೂ ಸೂಪರಾಗಿತ್ತು, ಎಲ್ಲ ಇಷ್ಟ ಆಯಿತು ನನಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾವು ಈ ಥರ ಟಾರ್ಪಲ್ ಮೇಲೆ ಹಾಕಿರೋದಕ್ಕೆ ಸ್ವಲ್ಪ ಕತ್ತಲೆ ಥರ ಕಾಣಿಸ್ತೈತೆ ವೀಡಿಯೋ, ಆದರೂ ಪರವಾಗಿಲ್ಲ. ಇದೆಲ್ಲ ನನಗೊಂಥರ ಖುಷಿ ಆಯಿತು. ಇವತ್ತು ತುಂಬ ಚೆನ್ನಾಗಾಯಿತು, ಎಲ್ಲನೂ ಅಡುಗೆ ಎಲ್ಲನೂ ಸೂಪರಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿದೆ. ಆದರೂ ಸಾಯಂಕಾಲ ನಮ್ಮಮ್ಮ ಸಾಯಂಕಾಲ ತನಕ ಇರುವಂತ ಅಲ್ಲೇ ಇರ್ಸ್ಕೊಂಡಿದ್ರು, ಊಟ ಮಾಡ್ಕೊ ಹೋಗು ಅಂತ. ನಾನು ಇಲ್ಲ ಹೋಗಬೇಕು ಅಂದ್ಬಿಟ್ಟು ಬಂದ್ಬಿಟ್ಟೆ. ಬಂದಿದ್ದಕ್ಕೆ ಸಾಯಂಕಾಲ ಹಂಗೂ ಸಾಯಂಕಾಲನೇ ಬಂದೆ. ಕಾಫಿ ಎಲ್ಲ ಕುಡ್ಕೊಂಡು ಬಾಕ್ಸ್ಗೆ ಹಾಕ್ಕೊಟ್ರು. ಆಮೇಲೆ ಮನೆಗೆ ತಗೊಬಂದು ತಿರ್ಗಾ ರಾತ್ರಿಯೂ ಅದೇ ಊಟ ಮಾಡಿಬಿಟ್ಟು ಮಲಿಕೊಂಡು.
ಅಲ್ಲಾಡ್ಬೇಕಂತೆ.
ಕೊಡು ಅದೇ. ಆಮೇಲೆ ಎಲ್ಲವೂ ಮೈ ಕತ್ಲೆ ಕಾಣಲ್ಲ ಇದಿರೋದಕ್ಕೆ
ಕಷ್ಟಪಟ್ಟು ಕಟ್ಟಿದ್ದೀನಿ ಅದನ್ನ, ಮರೇದಿಲ್ವಾ?
ಕಾಣ್ತಾ ಇಲ್ಲ. ಇದು ಹಾಕಿದ್ಮೇಲೆ ಕತ್ಲೆ ಆಗೈತೆ.
ಗಾಲಿ ಕ್ವಾರ್ಟರ್ ಬಾಟ್ಲಿ ಹಂಗೆ ಲೈಫು ಆಕೆ ಹಾಕೋಡು ಮುತ್ಕಿ ಇದು.
ತೆಗೆದ್ಬಿಡು ಸಾಕು.
ತಿಂದ್ರಲ್ಲ, ಟೇಸ್ಟ್ ಹೆಂಗಿತ್ತು? ಸೂಪರಾ?
ಯಾರು ಮಾಡಿದ್ದು?
ಹಾಂ, ನಮ್ಮಮ್ಮ.
ನೋಡ್ದ್ನಲ್ಲ, ವಿಡಿಯೋ ಮಾಡ್ಕೊಂಡು ಕೇಳಿದೆ ಸುಮ್ಮನೆ.
ಟೇಸ್ಟ್ ಹೆಂಗಿತ್ತು
ಸೂಪರ್.
ಅಜ್ಜಿ?
ಅಯ್ಯೋ ಬೇಡ ಹೋಗಪ್ಪ ನಂಗೆ.
ಬೇಡವಾ?
ಬೇಡ.
ಟೇಸ್ಟ್ ಹೆಂಗಿತ್ತು?
ಏ.
ಟೇಸ್ಟ್ ಹೆಂಗೈತೆ? ತಿಂತ ಇದೆಯಲ್ಲ, ಟೇಸ್ಟ್ ಹೆಂಗಿತ್ತು? ಬಾಯ್ಲ್ ಹೇಳು, ಬಾಯ್ಲ್ವಿನಾ?
ಸೌತೆಕಾಯಿ ತಿಂತಿದ್ದೀನಿ, ಆಮೇಲೆ ಹೇಳ್ತೀನಿ, ಆಮೇಲೆ ತಿಂದು ಫಸ್ಟ್.
ತಿಂದ್ರಲ್ಲ, ಹೆಂಗಿತ್ತು ಟೇಸ್ಟು?
ಚೆನ್ನಾಗಿತ್ತು. ಅನ್ನ ಕೇಳು, ತಟ್ಟೆಲ್ ಬಿಟ್ಟೋದಲ್ಲ.
ತಿಂದು ಹೆಂಗಿತ್ತು? ತಟ್ಟೆಲಿ ಬಿಟ್ಟಲ್ಲ ಪೀಸ್ನ, ಮತ್ತೆ ಯಾಕೆ ಪೀಸ್ ತಿಂದಿಲ್ಲ?
ಚೆನ್ನಾಗಿತ್ತು. ನೀನ್ ಹಾಕಿದದು.
ಏನು ಕಣ?
ನಾನು ಹಾಕ್ತೆ ಅಂದ್ಬಿಡ್ತೀನಲ್ವ ನೀನು?
Yes, correct. Box
ಏನಕ್ಕೆ?
ಆ ಫ್ರೆಂಡ್ಗೆ.